ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ಅಥವಾ ಬಿ. ಕಾಂ ವಿದ್ಯಾರ್ಥಿಗಳ ಕನ್ನಡ ಸವಿಸ್ತರ ಮತ್ತು ಅವಿಸ್ತರದಲ್ಲಿ ಒಂದು ಗದ್ಯ ಧರೆಗೊಬ್ಬ ದಾನಶೂರ ಕರ್ಣನೆಂಬ ಪರ್ವ ಜನಪದ ಮಹಾಭಾರತದಿಂದ ಆರಿಸಿಕೊಂಡಿರುವಂತಹ ಕಾವ್ಯ, ಪ್ರಾಚೀನ ಕನ್ನಡದ ಕಾವ್ಯದ ಬಗ್ಗೆ ತಿಳಿದುಕೊಳ್ಳುವ ಧರೆಗೊಬ್ಬ ದಾನಶೂರ ಕರ್ಣನೆಂದಾದ ಪರ್ವ, ಕರ್ಣನ ಬಗ್ಗೆ ಇಲ್ಲಿ ಇರುವಂತಹ ಒಂದು ವಿಷಯ ಆಗಿದೆ. ಮುಖ್ಯವಾಗಿ ಇಲ್ಲಿ ಅವರು ಎಷ್ಟೊಂದು ಕಾವ್ಯವನ್ನು ಕೊಟ್ಟಿದ್ದಾರೆ. ಇದು ಮುಖ್ಯವಾಗಿ ವಿವರಿಸುವಂತಹ ವಿಷಯ ಅಂದರೆ, ಮಹಾಭಾರತದಲ್ಲಿ ಕೌರವರು ಪಾಂಡವರು ಆರಂಭದಿಂದಲೇ ವೈರಿಗಳಾಗಿಯೇ ಇದ್ದವರು. ಇದೆಲ್ಲ ಕೂಡ ನಿಮಗೆ ಗೊತ್ತಿರುವಂಥದ್ದು. ಮಹಾಭಾರತದಲ್ಲಿ ಕೌರವ ಮತ್ತು ಪಾಂಡವರು ಆರಂಭದಿಂದಲೂ ಕೂಡ ವೈರಿಗಳಾಗಿಯೇ ಇದ್ದವರು. ಕೌರವ ನೇರವಾದ ರೀತಿಯಲ್ಲಿ ಪಾಂಡವರನ್ನು ಗೆಲ್ಲಲಾಗದೆ ಕಪಟ ಜೂಜಿನಿಂದಾಗಿ, ಕಪಟ ಮಾಡುವ ರೀತಿಯಲ್ಲಿ ಕಪಟದಿಂದ ಜೂಜಿನಲ್ಲಿ ಪಾಂಡವರನ್ನು ಗೆದ್ದು ವನವಾಸಕ್ಕೆ ಕಳಿಸ್ತಾರೆ. ಯಾರು? ಕೌರವರು ಪಾಂಡವರನ್ನು ವನವಾಸಕ್ಕೆ ಕಳಿಸ್ತಾರೆ. ಆ ಷರತ್ತನ್ನು ಪೂರೈಸಿದಂತಹ ಪಾಂಡವರು ಷರತ್ತನ್ನೆಲ್ಲ ಪೂರೈಸಿದ ಮೇಲೆ ವಾಪಸ್ ಬಂದಾಗ ತಮ್ಮ ಭೂಮಿಯನ್ನು ಕೊಡಲು ಕೇಳ್ತಾರೆ. ಆವಾಗ ದುರ್ಯೋಧನ ಒಪ್ಪಲಿಲ್ಲ. ಆವಾಗ ಏನಾಯಿತು? ಯುದ್ಧ ಅನಿವಾರ್ಯ ಆಯಿತು. ಯಾಕಂದರೆ ಅವರ ಭೂಮಿ ಅವರಿಗೆ ಸಿಗಬೇಕಿತ್ತು ಪಾಂಡವರದ್ದು. ಅದಕ್ಕೋಸ್ಕರ ಅವರು ಯುದ್ಧವನ್ನು ಮಾಡ್ತಾರೆ. ಅದೇ ಕುರುಕ್ಷೇತ್ರ ಯುದ್ಧ. ಆ ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಕರ್ಣಪರ್ವ ಎಂಬ ಭಾಗವನ್ನು ಆರಿಸಿಕೊಳ್ಳಲಾಗಿದೆ. ಅಲ್ಲಿ ಕರ್ಣನ ಪಾತ್ರ ಯಾವ ರೀತಿ ಬರ್ತದೆ ಎಂಬುದನ್ನೆಲ್ಲ ನಮಗೆ ತಿಳಿಸಿ ಕೊಡುವಂಥದ್ದು ನಾವು ನೋಡ್ಬೋದಾಗಿದೆ. ಈ ಪದ್ಯದಲ್ಲಿ, ಕಾವ್ಯದಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥವನ್ನೆಲ್ಲ ನೋಡ್ಕೊಳ್ಳಿ. ಕೆಲವೊಂದು ಇಂಪಾರ್ಟೆಂಟ್ ಆಗಿರುವುದನ್ನು ಕೂಡ ನೋಡ್ಕೊಳ್ಳಿ. ಸೆಲೀರ ಅಂದರೆ ಶರೀರ, ಘಟ ಅಂದರೆ ದೇಹ, ಈಣೆ ಅಂದರೆ ವೀಣೆ, ಕುದ್ರ ಅಂದರೆ ಕುದುರೆ. ಈ ರೀತಿಯಾಗಿ ಕೆಲವೊಂದನ್ನು ನೋಡ್ಕೊಳ್ಳಿ, ಕಠಿಣ ಪದಗಳ ಅರ್ಥವನ್ನು ನೋಡ್ಕೊಳ್ಳಿ. ಇವಾಗ ನಾವು ಈ ಕರ್ಣನ ಬಗ್ಗೆ ತಿಳಿದುಕೊಳ್ಳುವ, ಏನಾಯಿತು ಎಂಬುದನ್ನು. ಯುದ್ಧದಲ್ಲಿ, ಯಾವ ಯುದ್ಧ? ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣರು ಸಾವನ್ನಪ್ತಾರೆ. ಅವರು ಸಾವನ್ನಪ್ಪಿದ ನಂತರ ಅಶ್ವತ್ಥಾಮ ತಾನು ಯುದ್ಧ ಮಾಡುತ್ತೇನೆ ಎಂದಾಗ ದುರ್ಯೋಧನ ಅದಕ್ಕೆ ಒಪ್ಪದೆ ಕರ್ಣನಿಗೆ ಪಟ್ಟ ಕಟ್ಟುತ್ತಾನೆ. ಅಂದರೆ ಇಲ್ಲಿ ದುರ್ಯೋಧನನು ಕರ್ಣನನ್ನು ಕಳಿಸ್ತಾನೆ ಯುದ್ಧಕ್ಕೆ. ದ್ರೋಣರು ಸಾವನ್ನಪ್ಪಿದ ನಂತರ ಅಶ್ವತ್ಥಾಮ ಹೇಳ್ತಾನೆ, ನಾನು ಯುದ್ಧ ಮಾಡ್ತೇನೆ, ನಾನು ಹೋಗ್ತೇನೆ ಅಂತ. ಆದರೆ ದುರ್ಯೋಧನ ಏನು ಹೇಳ್ತಾನೆ, ಬೇಡ, ಕರ್ಣನೇ ಹೋಗಲಿ, ಯಾಕಂದರೆ ಕರ್ಣನು ಅಷ್ಟು ಅವನು ಶೂರವಂತ, ಧೀರವಂತ ಅಂತ ಹೇಳಿಕೊಂಡು ಅವನನ್ನು ಕಳಿಸ್ತಾನೆ. 14 ಲೋಕ ಸಿಗುವುದಾದರೂ ನಿನ್ನ ಸಹಾಯ ಬೇಡವೆಂದು ಅಶ್ವತ್ಥಾಮನಿಗೆ ಹೇಳುತ್ತಾನೆ.
ಕರ್ಣ ದುರ್ಯೋಧನನ್ನು ಗೆಲ್ಲಿಸುವ ಆಲೋಚನೆಯಲ್ಲಿಯೇ ಯುದ್ಧವನ್ನು ಮಾಡ್ತಾನೆ. ಇಲ್ಲಿ ಕರ್ಣ ಯುದ್ಧ ಮಾಡ್ತಾನೆ. ಕರ್ಣ ಏನು ಮಾಡ್ತಾನೆ ಅಂದರೆ, ಕರ್ಣ ಸಂಪೂರ್ಣವನ ಮನಸ್ಸಿನಲ್ಲಿ ಏನಿರ್ತದೆ ಅಂದರೆ, ನಾನು ಯುದ್ಧವನ್ನು ಗೆಲ್ತೇನೆ, ನಾನು ದುರ್ಯೋಧನನಿಗೆ ಯುದ್ಧವನ್ನು ಗೆಲ್ಲಿಸಿಕೊಡ್ತೇನೆ ಅಂತ ಅವನ ಮನಸ್ಸಲ್ಲಿರ್ತದೆ. ಕೃಷ್ಣ ಅರ್ಜುನನಿಗೆ ಯುದ್ಧದ ಭೀಕರತೆಯನ್ನು ತಿಳಿಸಿ ಸರಿಯಾಗಿ ಸಿದ್ಧನಾಗಬೇಕು ನೀನು ಹೇಳುತ್ತಾನೆ. ಕರ್ಣನ ಕಾಳಗ ಘಟೋತ್ಕಚನಿಂದ ನಡೆದು ಅವನು ಕರ್ಣನಿಂದ ಹತನಾಗುತ್ತಾನೆ. ಮಗನ ಸಾವಿನಿಂದ ನೊಂದ ಭೀಮ ದುಶ್ಯಾಸನನ್ನು ಎದುರಿಸಲು ಸಿದ್ಧನಾಗುವನು. ಇತ್ತ ಕರ್ಣ ಸರಿಯಾದ ಸಾರಥಿ ಇಲ್ಲವೆಂದು ಹೇಳಿದಾಗ ದುರ್ಯೋಧನ ಕರ್ಣನ ಆಶಯದಂತೆ ಶಲ್ಯನನ್ನು ಸಾರಥಿಯಾಗಲು ಒಪ್ಪಿಸುತ್ತಾನೆ. ಕರ್ಣನಿಗೆ ಈಗ ಅವನ ರಥಕ್ಕೆ ಸಾರಥಿ ಇರಲಿಲ್ಲ. ನನಗೆ ಸಾರಥಿ ಇಲ್ಲ, ನನಗೆ ಸಾರಥಿಯಾಗಿ ಶಲ್ಯನನ್ನು ಕಳಿಸಿಕೊಡು ಅಂತ ದುರ್ಯೋಧನನಲ್ಲಿ ಕೇಳಿದಾಗ ದುರ್ಯೋಧನನು ಕರ್ಣನ ಆಸೆಯಂತೆ ಶಲ್ಯನನ್ನು ಸಾರಥಿಯನ್ನಾಗಿ ಕಳಿಸುತ್ತಾನೆ. ಭೀಮ ದುಶ್ಯಾಸನನನ್ನು ಕೊಂದು ದ್ರೌಪದಿಯ ಕರೆಸಿ ಅವನ ರಕ್ತದಿಂದ ಅವಳ ಮುಡಿಯನ್ನು ಕಟ್ಟಿ ತನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುತ್ತಾನೆ. ಅಂದರೆ ಅವಳು ಪ್ರತಿಜ್ಞೆಯನ್ನು ಮಾಡಿದ್ಲು, ನನ್ನ ಮುಡಿಯನ್ನು ಕಟ್ಟುವುದಿಲ್ಲ ಎಂಬ ಒಂದು ಪ್ರತಿಜ್ಞೆಯನ್ನು ಮಾಡಿದ್ಲು ಕೆಲವೊಂದು ವಿಷಯಕ್ಕೋಸ್ಕರ. ಆ ಒಂದು ಪ್ರತಿಜ್ಞೆಯನ್ನು ನೆರವೇರಿಸಿದ್ದಾನೆ. ಈಗ ಭೀಮ ದುಶ್ಯಾಸನನನ್ನು ಕೊಂದು ದ್ರೌಪದಿಯನ್ನು ಕರೆಸ್ತಾನೆ. ಹಾಗೆಯೇ ಆಗ ಅವಳು ತನ್ನ ಮುಡಿಯನ್ನು ಕಟ್ತಾಳೆ. ಭೀಮನ ಸಾಹಸದಿಂದ ದ್ರೌಪದಿ ಸಂತೋಷಪಡುತ್ತಾಳೆ. ದುಶ್ಯಾಸನನ ಸಾವಿನಿಂದ ಕರ್ಣ ಕೊರಗಿ ಆ ದಿನ ಕೌರವನಿಗೆ ಸಂತೋಷವಾಗುವಂತೆ ಯುದ್ಧ ಮಾಡಬೇಕೆಂದು ಹೊರಡುತ್ತಾನೆ. ಅರ್ಜುನನಿಗೆ ಕರ್ಣನ ಮೇಲೆ ಮಮತೆ ಉಂಟಾದಾಗ ಕೃಷ್ಣ ಅದನ್ನು ಪರಿಹರಿಸುತ್ತಾನೆ. ಸರ್ಪ ಅಸ್ತ್ರ ಸರಿಯಾದ ಗುರಿ ಇಲ್ಲದೆ ಹಿಂದಿರುಗಿ ಬಂದಾಗ ಶಲ್ಯ ತನ್ನ ಮಾತನ್ನು ಕೇಳದ ಕರ್ಣನ ಮೇಲೆ ಕೋಪಗೊಂಡು ರಥವನ್ನು ಹೂಳುವಂತೆ ತುಳಿದು ಹೊರಡುತ್ತಾನೆ. ಕರ್ಣ ಗಾಲಿಯನ್ನು ಸರಿಪಡಿಸಬೇಕಾದರೆ ಕೃಷ್ಣ ಬ್ರಾಹ್ಮಣನ ವೇಷದಲ್ಲಿ ತಾನೇ ಹೋಗಿ ಅಮೃತ ಕಲಶದಿಂದ ಕುಂಡಲಗಳನ್ನು ದಾನ ಪಡೆಯುತ್ತಾನೆ. ಯಾಕಂದರೆ ಇಲ್ಲಿ ಕರ್ಣನಿಗೆ ಒಂದು ವರ ಇತ್ತು. ಅವನು ಹಾಗೆಯೇ ಅವನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಅವನ ಕರ್ಣ ಕುಂಡಲವನ್ನು ದಾನ ಮಾಡಬೇಕು. ಆವಾಗ ಕೃಷ್ಣ ಏನು ಮಾಡ್ತಾನೆ, ಇಲ್ಲಿ ಬ್ರಾಹ್ಮಣನ ವೇಷವನ್ನು ಧರಿಸಿ ಬಂದು ನನಗೆ ಏನಾದರೂ ಕೊಡು ಅಂತ ಕೇಳ್ತಾನೆ. ಈಗ ಭವತಿ ಭಿಕ್ಷಾಂದೇಹಿ ಅಂತ ಹೇಳುವಾಗ ಏನಾದರೂ ಕೊಡಬೇಕು. ಆವಾಗ ಕೃಷ್ಣನಿಗೆ ನಾನು ಕೊಡಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ, ನಾನು ಯುದ್ಧದ ಸಮಯದಲ್ಲಿದ್ದೇನೆ, ನಾನೇನು ಮಾಡಲಿ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ನಿನ್ನ ಕಿವಿಯಲ್ಲಿರುವಂತಹ ಒಂದು ಕುಂಡಲಗಳನ್ನು ದಾನ ಕೊಡು. ಅಮೃತ ಕಲಶದಿಂದ ಕುಂಡಲಗಳನ್ನು, ಕರ್ಣ ಕುಂಡಲಗಳನ್ನು, ಕರ್ಣ ಕಿವಿ ಅಂತ ಹೇಳುವಂಥದ್ದು, ಅದನ್ನೇ ನೀನು ನನಗೆ ದಾನವನ್ನಾಗಿ ಕೊಡು ಅಂತ ಕೃಷ್ಣನು ಇಲ್ಲಿ ಬ್ರಾಹ್ಮಣನ ವೇಷವನ್ನು ಧರಿಸಿ ಬಂದಂತಹ ಕೃಷ್ಣ ಕೇಳ್ತಾನೆ. ಅದೇ ರೀತಿ ಕೃಷ್ಣನಿಗೆ ಅವನು ಕರ್ಣನು ಕುಂಡಲವನ್ನು ದಾನ ಕೊಡ್ತಾನೆ. ನಂತರ ಇಲ್ಲಿ ಅರ್ಜುನನಿಂದ ಕರ್ಣನ ಸಂಹಾರವಾಗಿ ಪಾಂಡವರಿಗೂ ಅವನಾರೆಂದು ತಿಳಿಯುತ್ತದೆ. ಈಗ ಪಾಂಡವರಿಗೆ ತಿಳಿತದೆ ಯಾರವನು ಅಂತ. ಇದು ಕರ್ಣನು ಯುದ್ಧದಲ್ಲಿ ಅವನಿಗೆ ಉಂಟಾದ ತೊಂದರೆಗಳು, ಅವನು ಯಾವ ರೀತಿಯೊಂದು ಯುದ್ಧವನ್ನು ಮಾಡಿದ ಎಂಬುವ ಒಂದು ವಿಷಯ ಆಗಿದೆ. ಅಷ್ಟೇ ಅಲ್ಲದೆ ಇನ್ನು ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ಇದರಲ್ಲಿ ತಿಳ್ಕೊಳ್ಳುವ. ಕರ್ಣ ಪರ್ವ ಅಂದರೆ ಕರ್ಣ ಯಾವ ರೀತಿಯೆಲ್ಲ ಸಾಹಸ ಮಾಡಿದಾನೆ ಎಂಬುದನ್ನೆಲ್ಲ ಸ್ವಲ್ಪ ನೋಡ್ಕೊಂಡು ಹೋಗುವ. ದ್ರೋಣರನ್ನು ಗೆಲ್ಲುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಹಾಗಾಗಿ ಈ ಯುದ್ಧದಲ್ಲಿ ಗೆಲ್ಲುವವನು ನಾನೇ ಎಂದು ಬೀಗುತ್ತಿದ್ದ ಕೌರವರು ದ್ರೋಣರ ಸಾವಿನ ಸುದ್ದಿಯನ್ನು ಕೇಳಿ ಕುಸಿದು ಬಿಡುತ್ತಾನೆ. ಅವನು ತುಂಬ ಒಂದು ಖುಷಿಯಲ್ಲಿದ್ದ, ಯಾರು ನಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ, ದ್ರೋಣರನ್ನು ಗೆಲ್ಲುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಅವನು ತಿಳ್ಕೊಂಡಿದ್ದ. ಆವಾಗ ಅವನಿಗೆ ಗೊತ್ತಾಗ್ತದೆ, ಕೌರವ ರಾಯನು ದ್ರೋಣರ ಸಾವಿನ ಸುದ್ದಿಯನ್ನು ಕೇಳಿ ಕುಸಿದು ಬೀಳ್ತಾನೆ, ದುರ್ಯೋಧನ ಬೀಳುವಂಥದ್ದು. ನಂತರ ಅದಾದ ನಂತರ ಏನಾಗ್ತದೆ ಅಂದರೆ, ಇಲ್ಲಿ ದುರ್ಯೋಧನ ಅಶ್ವತ್ಥಾಮನಿಗೆ, ನಾನು ಹಾಳಾಗುವುದು ನಿನ್ನ ಮಾತಿನಿಂದಲ್ಲ, ನಿನ್ನಪ್ಪ ಈಗಾಗಲೇ ಹಾಳು ಮಾಡಿ ಹೋಗಿದ್ದಾನೆ, ಈಗ ನೀನೊಬ್ಬ ಹಾಳು ಮಾಡಲು ಉಳಿದಿದೆಯೆಂದು ಅಶ್ವತ್ಥಾಮನಿಗೆ ಹೇಳ್ತಾನೆ. ಇಲ್ಲಿ ಯುದ್ಧವನ್ನು ಮಾಡಲಿಕ್ಕೆ ನಾನು ಹೋಗ್ತೇನೆ ಅಂತ ಹೇಳ್ತಾನೆ ಯಾರು? ಅಶ್ವತ್ಥಾಮ. ಆದರೆ ದುರ್ಯೋಧನ ಹೇಳ್ತಾನೆ, ಬೇಡ, ನೀನು ಹೋಗಬೇಡ, ಇನ್ನು ನೀನು ಹೋದರೆ ಎಲ್ಲ ಕೂಡ ಹಾಳಾದೀತು, ನಿನ್ನಿಂದ ನನಗೆ 4 ಲೋಕಗಳೇ ಸಿಕ್ಕುವುದಾದರೂ ಕೂಡ ನನಗೆ ಬೇಕಾಗಿಲ್ಲ, ನಮ್ಮಷ್ಟಕ್ಕೆ ನಮ್ಮನ್ನು ಬಿಟ್ಟು ನೀನು ಇಲ್ಲಿಂದ ಹೊರಡು ಹೊರಡು ಅಂತ ಅಶ್ವತ್ಥಾಮನಿಗೆ ಹೇಳ್ತಾನೆ. ಅವನು ಇಲ್ಲಿ ಅವನಿಗೆ ಈಗ ಬೇಕಾದಂತೂ ಕರ್ಣನ ಯುದ್ಧ ಮಾಡಬೇಕಿತ್ತು. ಯಾಕಂದರೆ ಕರ್ಣ ಬಲಶಾಲಿಯಾಗಿದ್ದ, ಅವನು ಯುದ್ಧದಲ್ಲಿ ಗೆದ್ದೇ ಗೆಲ್ತಾನೆ ಎಂಬ ನಂಬಿಕೆ ದುರ್ಯೋಧನನಿಗಿತ್ತು. ಅದಕ್ಕೆ ಅವನು ಕರ್ಣನನ್ನು ಕಳಿಸುವ ಅಂತ ಹೇಳ್ತಾ ಇರುವಂಥದ್ದು. ಇದಾದ ನಂತರ ಕರ್ಣನನ್ನು ಯುದ್ಧಕ್ಕೆ ಕಳಿಸ್ತಾನೆ. ಯುದ್ಧದಲ್ಲಿ ಅವನಿಗೆ ಸಾರಥಿ ಇಲ್ಲ ಅಂತ ಆಗ್ತದೆ. ಸಾರಥಿ ಇಲ್ಲ ಅಂತ ಆದಾಗ ಅವನು ದುರ್ಯೋಧನಲ್ಲಿ ಹೇಳ್ತಾನೆ, ನನಗೆ ಶಲ್ಯನನ್ನು ಸಾರಥಿಯನ್ನಾಗಿ ಕಳಿಸಿಕೊಡು ಅಂತ ಕೇಳ್ತಾನೆ. ಅದೇ ರೀತಿಯಾಗಿ ದುರ್ಯೋಧನ ಏನು ಮಾಡ್ತಾನೆ, ಶಲ್ಯನನ್ನು ಸಾರಥಿಯನ್ನಾಗಿ ಮಾಡಲಿಕ್ಕೆ ಕಳಿಸಿಕೊಡುವಂಥದ್ದು ಕಾಣ್ಬೋದು. ಅದಾದ ನಂತರ ಏನಾಗ್ತದೆ ಅಂದರೆ, ಅವನು ಹೇಳ್ತಾನೆ, ಶಲ್ಯ ಕೆಲವೊಂದೆಲ್ಲ ಮಾತು ಯುದ್ಧವನ್ನು ಈ ರೀತಿ ಮಾಡು ಈ ರೀತಿ ಮಾಡು ಅಂತೆಲ್ಲ ಹೇಳಿದ್ದು ಕರ್ಣನಿಗೆ ಆಗುವುದಿಲ್ಲ. ಹಾಗೆ ಕರ್ಣ ಕೇಳುವುದಿಲ್ಲ ಅಂತ ಹೇಳಿ ಶಲ್ಯನಿಗೆ ಸಿಟ್ಟು ಕೂಡ ಬರ್ತದೆ. ಸಿಟ್ಟು ಬಂದು ಅವನೇನು ಮಾಡ್ತಾನೆ, ಬಿಟ್ಟು ಹೋಗ್ತಾನೆ. ಆ ಸಾರಥಿಯ ಇದನ್ನು ಬಿಟ್ಟು ಹೋಗಿ ಅವನೇನು ಮಾಡ್ತಾನೆ, ಆ ರಥದ ಚಕ್ರಗಳನ್ನು ದೂಡಿ ಹೋಗ್ತಾನೆ. ದೂಡಿ ಹೋದಾಗ ಅದು ಮಣ್ಣಲ್ಲಿ ಹೂತ್ಕೊ ಹೋಗುವಂಥದ್ದು. ಅವನಿಗೆ ಅದನ್ನು ಮೇಲೆ ಮೇಲೆ ಏಳಿಸಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಅದು ಮಣ್ಣಲ್ಲಿ ಹೂತು ಹೋಗಿರ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ಕರ್ಣನನ್ನು ಅಷ್ಟು ಬೇಗ ಎಲ್ಲ ಸಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು. ಇಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳ್ತಾನೆ, ನೋಡು, ನೀನು ಸರಿಯಾದ ತಯಾರಿ ಮಾಡ್ಕೋ, ಯುದ್ಧದ ಸಿದ್ಧತೆಯಲ್ಲಿರು ನೀನು, ಯಾಕಂದರೆ ಕರ್ಣ ಬರ್ತಾ ಇದ್ದಾನೆ ಯುದ್ಧಕ್ಕೆ, ಸರಿಯಾಗಿ ನೋಡಿಕೊಂಡು ಮಾಡು, ಯಾಕಂದರೆ ಅವನನ್ನು ಸುಲಭದಲ್ಲಿ ಸಾಯಿಸಲಿಕ್ಕೆ ಸಾಧ್ಯ ಇಲ್ಲ, ಇದರಲ್ಲಿ ಏನಾದರೂ ಒಂದು ಐಡಿಯಾ ಮಾಡಬೇಕು ಅಂತ ಅವನು ಹೇಳುವಂಥದ್ದು. ಅಂದರೆ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ನೋಡು ನಿಲ್ಲು, ಇಲ್ಲಿ ಕರ್ಣ ಬರ್ತಾ ಇರುವಂಥದ್ದು, ಅವನು ಸಾವು ಯಾವಾಗ ಅಂದರೆ ಕರ್ಣಕುಂಡಲವನ್ನು ತೆಗಿಬೇಕು, ಅವನು ಕರ್ಣಕುಂಡಲವನ್ನು ತೆಗೆಯದಿದ್ದರೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ನಾವೊಂದು ಉಪಾಯವನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ಕೃಷ್ಣ ಒಂದು ಉಪಾಯವನ್ನು ಮಾಡ್ತಾನೆ. ಕೃಷ್ಣ ಏನು ಮಾಡ್ತಾನೆ, ಅವನು ಇದು ಬ್ರಾಹ್ಮಣನ ವೇಷವನ್ನು ಹಾಕಿ ಅವನು ಭಿಕ್ಷೆಯನ್ನು ಕೊಡು ಅಂತ ಕೇಳ್ತಾನೆ. ಆಗ ಕರ್ಣ ಹೇಳ್ತಾನೆ, ನನ್ನ ಬಳಿಯಲ್ಲಿ ಏನೂ ಇಲ್ಲ, ನಾನು ಎಲ್ಲಿರುವುದು, ನಾನು ಯುದ್ಧದಲ್ಲಿದ್ದೇನೆ, ಕುರುಕ್ಷೇತ್ರ ಯುದ್ಧದಲ್ಲಿದ್ದೇನೆ, ನನ್ನಲ್ಲಿ ಏನಿದೆ, ನನ್ನ ಕೈಯಲ್ಲಿ ನನ್ನ ಹತ್ತಿರ ಏನೂ ಇಲ್ಲ, ನಿನಗೆ ಕೊಡುವಂಥದ್ದು ಏನೂ ಇಲ್ಲ, ನಾನೇನು ಮಾಡಲಿ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಕಿವಿಯಲ್ಲಿರುವ ಕುಂಡಲವನ್ನೇ ಕೊಡು, ನನಗೆ ಅಷ್ಟೇ ಸಾಕು, ಅಮೃತ ಕಲಶದಲ್ಲಿ ನನಗೆ ಅದನ್ನು ಕೊಡಬೇಕು, ನೀನು ಕೈಯಲ್ಲಿ ಅಲ್ಲ, ಅಮೃತ ಕಲಶದಲ್ಲಿ ಇಟ್ಟು ಅದನ್ನು ನನಗೆ ಕೊಡಬೇಕು ಅಂತ ಕೇಳ್ತಾನೆ. ಅದೇ ಬ್ರಾಹ್ಮಣ ಕೇಳಿದಾನೆ ಅಂತ ಹೇಳಿ ಅವನು ದಾನ ಕೊಡಬೇಕು, ದಾನವನ್ನು ಕೊಡಬೇಕು ಅಂತ ಹೇಳಿ ಅವನೇನು ಮಾಡ್ತಾನೆ, ಆ ಕರ್ಣ ಕುಂಡಲವನ್ನೇ ತೆಗೆದು ಅಮೃತ ಕಲಶದಲ್ಲಿಟ್ಟು ಕೃಷ್ಣನಿಗೆ ಕೊಡ್ತಾನೆ. ಅದಾದ ನಂತರ ಆಗುವುದೇ ಬೇರೆ. ಯಾಕಂದರೆ ಇಲ್ಲೀಗ ಅರ್ಜುನ ಏನು ಮಾಡ್ತಾನೆ, ಕೃಷ್ಣನನ್ನು ಸಂಹಾರ, ಕೃಷ್ಣನನ್ನಲ್ಲ ಕ್ಷಮಿಸಿ, ಕರ್ಣನನ್ನು ಅರ್ಜುನ ಸಂಹಾರ ಮಾಡಲಿಕ್ಕೆ ಬರ್ತಾನೆ. ಇಲ್ಲಿ ಕೃಷ್ಣ ಸಹಾಯ ಮಾಡಿರುವಂಥದ್ದು. ಕೃಷ್ಣ ಏನು ಮಾಡ್ತಾನೆ, ಕರ್ಣನ ಕೈಯಲ್ಲಿರುವಂತಹ ಕುಂಡಲವನ್ನು ಪಡೆದುಕೊಂಡ ನಂತರ ಅರ್ಜುನನು ಯುದ್ಧಕ್ಕೆ ಹೋಗ್ತಾನೆ. ಅರ್ಜುನನು ಕರ್ಣನನ್ನು ಯುದ್ಧದಲ್ಲಿ ಸೋಲಿಸ್ತಾನೆ, ಅವನು ಯುದ್ಧದಲ್ಲಿ ಅವನನ್ನು ಸಾಯಿಸ್ತಾನೆ. ಹಾಗೆಯೇ ಇಲ್ಲಿ ಕರ್ಣನು ಮರಣ ಹೊಂದುವಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಅವನು ಯುದ್ಧದಲ್ಲಿ ಮಡಿದ ಅಂತ ನಮಗೆ ಗೊತ್ತಾಗ್ತದೆ. ದಾನಶೂರ ಕರ್ಣ ಅಂತವೇ ಅವನಿಗೆ ಇರುವಂಥದ್ದು, ಅವನಿಗೆ ಹೆಸರಿರುವಂಥದ್ದು ದಾನಶೂರ ಕರ್ಣ. ಅಂದರೆ ಎಲ್ಲವನ್ನು ದಾನ ಮಾಡಿದ. ಕೊನೆಗೆ ಏನು ಮಾಡಿದ, ಅವನಲ್ಲಿರುವಂತಹ ಕರ್ಣಕುಂಡಲ, ಅವನಿಗೆ ಹುಟ್ಟಿದಾಗಿಂದಲೇ ಸಿಕ್ಕಿರುವಂತಹ ಒಂದು ಅಮೂಲ್ಯವಾದಂಥ ಒಂದು ವಸ್ತು ಇದೆಯಲ್ಲ ಕರ್ಣಕುಂಡಲ, ಅವನ ಕಿವಿಯಲ್ಲಿರುವಂಥ ಒಂದು ಕುಂಡಲಗಳನ್ನು ಬಿಚ್ಚಿ ಅವನು ಕೊಡುವಂಥದ್ದು, ದಾನ ಮಾಡ್ತಾನೆ. ಕೊನೆಗೂ ಅವನ ಸಾಯುವ ಕಾಲದಲ್ಲಿಯೂ ಕೂಡ ಅವನು ಒಬ್ಬ ದಾನಿಯಾಗಿರ್ತಾನೆ. ದಾನಶೂರ ಕರ್ಣ ಅಂತ ಅವನಿಗೆ ಹೆಸರು ಬಂದಿರುವಂಥದ್ದು. ದಾನಶೂರ ಕರ್ಣನು ಕುಂಡಲಗಳನ್ನು ಬಿಚ್ಚಿ ಎರಡೂ ಕೈಗಳಲ್ಲಿ ದಾನಗಳನ್ನು ಕೊಡುತ್ತಿದ್ದಾನೆ. ಆಗ ಬ್ರಾಹ್ಮಣ ದಾನಶೂರನಾದ ಕರ್ಣ, ಈ ಕರ್ಣ ಕುಂಡಲಗಳನ್ನು ನಾನು ಹಾಗೆ ತೆಗೆದುಕೊಳ್ಳುವುದಿಲ್ಲ, ಬಾಯಿ ಮಾತಿನಲ್ಲಿ ಕೊಟ್ಟರೆ ಸಾಲದು, ಅದು ದಾನಕ್ಕೆ ಸಲ್ಲುವುದಿಲ್ಲ. ಗಂಗೆಯಿಂದ ಧಾರೆ ಎರೆದು ಹೂಗಳನ್ನಿಟ್ಟು ನನ್ನ ಕೈಗೆ ನೀನು ಕೊಟ್ಟರೆ ದಾನಕ್ಕೆ ಸಲ್ಲುತ್ತದೆ, ನಿನಗೆ ಪುಣ್ಯ ಬರುವುದು ಎಂದನು. ಅದೇ ರೀತಿ ಅಮೃತ ಕಲಶದಲ್ಲಿ ಅವನು ಕೊಡುವಂಥದ್ದು. ಕರ್ಣನ ಮಾತಿಗೆ ಪರಮಾತ್ಮ ನಗುತ್ತಾ ಕೃಷ್ಣ ಏನು ಹೇಳ್ತಾನೆ, ನೀರನ್ನು ಅಲ್ಲಿ ಇಲ್ಲಿ ಏಕೆ ಹುಡುಕುತ್ತೀಯ, ನಿನ್ನೊಳಗೆ ಇರುವುದಲ್ಲ ಎಂದಾಗ ಕರ್ಣ, ಮಹಾತ್ಮನೇ ಏನಿದು, ನನ್ನೊಳಗೆ ನೀರು ಎಲ್ಲಿದೆ ಅಂತ ಕೇಳ್ತಾನೆ. ಆಗ ಕರ್ಣ, ನಿನ್ನ ಹೃದಯವನ್ನು ಬಗೆದರೆ ಅಮೃತದ ಕಲಶವಿದೆ, ಅದರಲ್ಲಿ ಧಾರೆ ಎರೆದು ಕೊಡು ಅಂತ ಕರ್ಣ ಅಂತ ಕೇಳ್ತಾನೆ. ಯಾರು? ಕೃಷ್ಣ. ಹೀಗೆ ಹೇಳುವವನು ಕೇವಲ ಬ್ರಾಹ್ಮಣನಲ್ಲ, ಸಾಕ್ಷಾತ್ ಪರಮಾತ್ಮ ಎಂದು ತಿಳಿದುಕೊಂಡ ಕರ್ಣ, ಪರಮಾತ್ಮ, ಇದು ಏನು ಮಾಯಿ, ಎಲ್ಲವೂ ಸೋಜಿಗವಾಗಿದೆ. ನಿನ್ನ ಮಾಯ, ನಿನ್ನ ಸಂಚು ಯಾರಿಗೆ ತಿಳಿಯುವುದಿಲ್ಲ. ಕೊಡುವೆನೆಂದು ಹೇಳಿ ಮಾತಿಗೆ ತಪ್ಪುವುದುಂಟೆ ಎಂದು ಹೇಳಿ ಕರ್ಣನು ಚೂಪಾದ ಬಾಣದಿಂದ ಎದೆಯನ್ನು ಸೀಳಿದನು. ಶ್ರೀಹರಿ ನಾರಾಯಣ ಎಂದು ಸ್ಮರಣೆ ಮಾಡುತ್ತಾ ಅಮೃತ ಕಲಶವನ್ನು ಎದೆಯಿಂದ ಕಿತ್ತು ತೆಗೆದು ಕರ್ಣ ಕುಂಡಲಗಳನ್ನು ಬ್ರಾಹ್ಮಣನ ಕೈಯಲ್ಲಿಟ್ಟು ಧಾರೆ ಎರೆದು ಕರ್ಣ ಬ್ರಾಹ್ಮಣನಿಗೆ ಒಪ್ಪಿಸಿದನು. ಕರ್ಣನ ದಾನವನ್ನು ಮೆಚ್ಚಿದ ಪರಮಾತ್ಮ ಶಂಖ ಚಕ್ರ ಗದೆ ಪದ್ಮ ರೂಪದಲ್ಲಿ ದರ್ಶನ ಕೊಟ್ಟು ಅಲ್ಲಿಂದ ಮಾಯವಾದನು. ಇಲ್ಲಿ ನೋಡಿ, ಕರ್ಣನನ್ನು ಅರ್ಜುನ ಕೊಲ್ಲುವಂಥದ್ದಲ್ಲ, ಅವನಿಗೆ ಅವನು ಏನು ಮಾಡ್ತಾನೆ ಅಂದರೆ ಇಲ್ಲಿ ಉಪಾಯದಿಂದ ಅವನನ್ನು ಕೊಲ್ಲುವಂಥದ್ದು. ಅಂದರೆ ಇಲ್ಲಿ ಕೃಷ್ಣ ಬ್ರಾಹ್ಮಣನ ರೂಪದಲ್ಲಿ ಬಂದು ಕರ್ಣನಲ್ಲಿ ಕೇಳ್ತಾನೆ, ನನಗೆ ದಾನ ಮಾಡಯ್ಯ, ದಾನ ಕೊಡು. ಆಗ ಕರ್ಣ ಹೇಳ್ತಾನೆ, ನನ್ನಲ್ಲಿ ದಾನ ಕೊಡಲಿ ಏನೂ ಇಲ್ಲ, ನಾನೇನು ಮಾಡಲಿ ಅಂತ. ಆಗ ಕೃಷ್ಣ ಹೇಳುವಂಥದ್ದು, ನಿನ್ನ ಕರ್ಣ ಕುಂಡಲವನ್ನು ಕೊಡು ನನಗೆ, ಅದುವೇ ನೀನು ನನಗೆ ಕೊಡುವ ದಾನ. ಆದರೆ ನೀನು ಅದನ್ನು ನಿನ್ನ ಕೈಯಲ್ಲಿ ಕೊಡಬೇಡ, ನನಗೆ ಅದನ್ನು ಅಮೃತ ಕಲಶದಲ್ಲಿ ಕೊಡು ಅಂತ ಕೇಳ್ತಾನೆ. ಆಗ ಕರ್ಣ ಕೇಳ್ತಾನೆ, ಎಲ್ಲಿದೆ ನನ್ನ ಹತ್ರ ಅಮೃತ ಕಲಶ, ಎಲ್ಲಿದೆ ಅದರ ನೀರು, ಪವಿತ್ರ ನೀರು ಎಲ್ಲಿದೆ, ನನ್ನಲ್ಲಿ ಇಲ್ಲ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಯಾರು? ಕೃಷ್ಣ, ಬ್ರಾಹ್ಮಣನ ರೂಪದಲ್ಲಿ ಬಂದಂತಹ ಕೃಷ್ಣ. ಅವನು ಹೇಳ್ತಾನೆ, ನೋಡು, ನಿನ್ನ ಎದೆಯೊಳಗೆ ಇದೆ ಅದು, ನಿನ್ನ ಎದೆಯೊಳಗೆ ಅಮೃತ ಕಲಶ ಇದೆ, ಅದನ್ನು ಬಗ್ದು ಅದನ್ನು ಸೀಳಿಕೊಡು ನನಗೆ ಅಂತ ಕೇಳ್ತಾನೆ. ಈಗ ಕರ್ಣನಿಗೆ ಅರ್ಥ ಆಗ್ತದೆ, ಈ ರೀತಿ ಕೇಳಬೇಕಾದ್ರೆ ಸಾಮಾನ್ಯ ಮನುಷ್ಯ ಈ ರೀತಿಯಲ್ಲಿ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಇವನೊಬ್ಬ ಪುರುಷ, ಪರಮ ಪುರುಷ, ಪರಮಾತ್ಮ, ಇವನು ಸಾಮಾನ್ಯ ವ್ಯಕ್ತಿ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ, ಇವನು ಖಂಡಿತವೂ ಪರಮಾತ್ಮನೇ ಅಂತ ಅವನಿಗೆ ದೃಢವಾಗಿ ಅವನು ಅದನ್ನು ತಿಳ್ಕೊಳ್ತಾನೆ. ಕರ್ಣನಿಗೆ ಗೊತ್ತಾಗ್ತದೆ ಇವನು ಪರಮಾತ್ಮ, ಇವನು ಸಾಮಾನ್ಯ ವ್ಯಕ್ತಿ ಅಲ್ಲ, ಬ್ರಾಹ್ಮಣನಲ್ಲ ಅಂತ ಅವನಿಗೆ ಗೊತ್ತಾಗ್ತದೆ. ಅವನು ಹೇಳ್ತಾನೆ, ಅವನೇನು ಮಾಡ್ತಾನೆ ಅಂದರೆ ಚೂಪಾದ ಬಾಣದಿಂದ ಎದೆಯನ್ನು ಸೀಳ್ತಾನೆ, ಹಾಗೆ ಆ ಒಂದು ಕಲಶವನ್ನು ತೆಗೆದು ಅದರಲ್ಲಿ ಅವನು ಕರ್ಣ ಕುಂಡಲವನ್ನು ಹಾಕಿ ಕೊಡ್ತಾನೆ. ಹಾಗೆಯೇ ಅವನು ಕೊನೆಯದಾಗಿ ಹೇಳ್ತಾನೆ, ಶ್ರೀಹರಿ ನಾರಾಯಣ ಅಂತ ಸ್ಮರಣೆ ಮಾಡ್ತಾ ಹೇಳ್ತಾನೆ. ಅವನಿಗೀಗ ಗೊತ್ತಾಗಿದೆ ಅದು ಕೇಳಿರುವಂಥದ್ದು ಪರಮಾತ್ಮ, ಅದು ದೇವರು ಕೇಳಿರುವಂಥದ್ದು, ಇದು ಸಾಮಾನ್ಯ ವ್ಯಕ್ತಿ ಬ್ರಾಹ್ಮಣ ಅಲ್ಲ ಕೇಳಿದು ಅಂತ ಹೇಳಿ ಶ್ರೀಹರಿ ಪರಮಾತ್ಮ ಅಂತ ಹೇಳ್ಕೊಂಡು, ನಾರಾಯಣ ನಾರಾಯಣ ಅಂತ ಹೇಳ್ಕೊಂಡು ಸ್ಮರಣೆ ಮಾಡುತ್ತಾ ಅಮೃತ ಕಲಶವನ್ನು ಎದೆಯಿಂದ ಕಿತ್ತು ಆ ಕುಂಡಲವನ್ನು ಹಾಕಿಕೊಡುವಂಥದ್ದು. ನೋಡಿ, ಇಲ್ಲಿ ಕರ್ಣನ ಹೆಸರೇ ದಾನಶೂರ ಕರ್ಣ. ಅವನು ಕೊನೆಯ ಗಾಲದಲ್ಲಿ, ಅಂದರೆ ಸಾಯುವ ಕೊನೆಯಲ್ಲಿಯೂ ಕೂಡ ಅವನು ದಾನ ಮಾಡಿಯೇ ಸಾಯ್ತಾನೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ದಾನ, ನಮ್ಮಲ್ಲಿರುವುದನ್ನು ಆದಷ್ಟು ದಾನ ಮಾಡಬೇಕು, ಇನ್ನೊಬ್ಬರಿಗೆ ಸಹಾಯವಾಗುವ ರೀತಿಯಲ್ಲಿ ನಾವು ಕೊಡ್ತಾ ಇರಬೇಕು, ದಾನವನ್ನು ಕೊಡ್ತಾ ಇರಬೇಕು. ದಾನ ಕೊಟ್ಟರೆ ಪುಣ್ಯ ಸಿಗ್ತದೆ ಅಂತ ಇಲ್ಲಿ ನೋಡಿ ಪರಮಾತ್ಮ ಹೇಳ್ತಾನೆ, ನೀನು ಆ ರೀತಿ ನನಗೆ ದಾನ ಕೊಟ್ಟರೆ ನಿನಗೆ ಪುಣ್ಯ ಸಿಗ್ತದೆ, ಪುಣ್ಯ ಮರಣ ಸಿಗುವಂಥದ್ದು. ಆ ರೀತಿಯಾಗಿ ನಾವು ದಾನ ಮಾಡ್ತಾ ಇದ್ದರೆ ನಮಗೆ ಬರುವಂತಹ ಮರಣ ಪುಣ್ಯ ಮರಣ ಆಗಿರ್ತದೆ. ಇಲ್ಲಿ ಈ ರೀತಿಯಾಗಿ ಮಾಡಿದಾಗ ಇದರಿಂದಾಗಿ ಪರಮಾತ್ಮ ಮೆಚ್ಚಿ ಏನು ಮಾಡ್ತಾನೆ, ಅವನ ವಿಶ್ವರೂಪ ದರ್ಶನವನ್ನೇ ತೋರಿಸ್ತಾನೆ. ಅಂದರೆ ಶಂಖ, ಚಕ್ರ, ಗದೆ, ಪದ್ಮದ ರೂಪದಲ್ಲಿ ಕೃಷ್ಣ ಏನು ಮಾಡ್ತಾನೆ, ವಿಷ್ಣುವಿನ ಅವತಾರವನ್ನೆತ್ತಾನೆ, ಅವನ ದರ್ಶನವನ್ನು ಕೊಡ್ತಾನೆ, ಸಂಪೂರ್ಣ ಅವನ ದರ್ಶನವನ್ನು ಕೊಟ್ಟು ಅಲ್ಲಿಂದ ಮಾಯವಾಗ್ತಾನೆ. ಈ ರೀತಿಯಾಗಿ ಕರ್ಣನ ಬಗ್ಗೆ ಇಲ್ಲಿ ಇರುವಂಥದ್ದು ಇದು ಈ ಕಾವ್ಯದಲ್ಲಿ ಬರುವಂತಹ ವಿಷಯ ಆಗಿದೆ. ಧರೆಗೊಬ್ಬ ದಾನಶೂರ ಕರ್ಣನೆಂಬ ಪರ್ವ ಅಂದರೆ ಈ ಭೂಮಿಯಲ್ಲಿ ಒಬ್ಬನೇ ಒಬ್ಬ ದಾನಶೂರ ಕರ್ಣ ಅಂದರೆ ಎಲ್ಲರಿಗೂ ಗೊತ್ತಾಗಬೇಕು. ದಾನಶೂರ ಕರ್ಣ ಅಂದರೆ ಯಾರಂದರೆ ಅವನು ಒಬ್ಬ ಕರ್ಣ, ಅವನೊಬ್ಬನೇ ಒಬ್ಬ, ನಮ್ಮ ಒಂದು ಧರೆಯಲ್ಲಿ ಒಬ್ಬನೇ ಒಬ್ಬ ಇರುವಂಥದ್ದು ದಾನಶೂರ ಕರ್ಣ. ದಾನಶೂರ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗಬೇಕು ಅದು ಕರ್ಣ. ಇದನ್ನು ಆರಿಸಿಕೊಂಡಿರುವಂಥದ್ದು ಜನಪದ ಮಹಾಭಾರತದಿಂದ ಆಯ್ದುಕೊಂಡಿರುವಂಥದ್ದು. ತುಂಬ ಉದ್ದವಾದಂತಹ ಒಂದು ಕಾವ್ಯ ಆಗಿದೆ. ನೋಡಿ, ಎಷ್ಟು ಉದ್ದ ಅದರ ಒಂದು ಕಾವ್ಯದ ಭಾಗ ಇದೆ. ಹಾಗೆಯೇ ನಾವು ಪಠ್ಯದ ವಿಶ್ಲೇಷಣೆ ತಿಳ್ಕೊಂಡು ಕಠಿಣ ಪದಗಳ ಅರ್ಥವನ್ನು ಕೂಡ ತಿಳ್ಕೊಳ್ಳಿ. ಹಾಗೆಯೇ ಸಂದರ್ಭ ಸ್ವಾರಸ್ಯಗಳನ್ನು ಕೂಡ ಓದ್ಕೊಳ್ಳಿ. ಅವರು ಏನೆಲ್ಲ ಸಂದರ್ಭ ಸ್ವಾರಸ್ಯವನ್ನು ಕೊಟ್ಟಿದ್ದಾರೆ ಅದನ್ನು ಓದ್ಕೊಳ್ಳಿ. ಯಾವುದಾದ್ರೂ ಒಂದು ಎರಡು ಅವರು ಈ ರೀತಿಯಾಗಿ ಒಂದು ಆಯ್ಕೆ ಮಾಡಿ ಕೊಡ್ತಾರೆ. ಅದಕ್ಕೋಸ್ಕರ ಕಾವ್ಯಗಳಲ್ಲಿರುವಂತಹ ಎಲ್ಲ ಸಂದರ್ಭ ಸ್ವಾರಸ್ಯಗಳನ್ನು ನೋಡ್ಕೊಳ್ಳಿ. ಅದು ಯಾವ ಒಂದು ಕಾವ್ಯದಿಂದ ಬಂದಿದೆ, ಈ ಸಂದರ್ಭ ಸ್ವಾರಸ್ಯ ಕೊಟ್ಟೇ ಕೊಡ್ತಾರೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ, ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದು ಭಾಗ ಏನಾಗಿರ್ತದೆ, ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಕೊಟ್ಟಿರ್ತಾರೆ. ಅದನ್ನು ಅವರು ಹೆಚ್ಚಾಗಿ ಕಾವ್ಯದ ಭಾಗದಿಂದಲೇ ಕೊಡ್ತಾರೆ. ಆವಾಗ ನೀವು ಈ ಸಂದರ್ಭ ಸ್ವಾರಸ್ಯವನ್ನು ಕಲಿಬೇಕು ಅಂತ ಇಲ್ಲ, ಒಮ್ಮೆ ನೋಡ್ಕೊಳ್ಳಿ ಇದು ಯಾವ ಪದ್ಯದಿಂದ ಬರ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ಆ ಒಂದು ಸೆಂಟೆನ್ಸನ್ನು ಇಷ್ಟನ್ನು ಓದುವಾಗ ನಮಗೆ ಇದು ಯಾವ ಪದ್ಯದಿಂದ ಬಂದಿದೆ, ಯಾವ ಕಾವ್ಯದಿಂದ ಬಂದಿದೆ ಅಂತ ಅರ್ಥವೇ ಆಗೋದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತ ಅಂದರೆ, ಅವರು ಬುಕ್ಕಲ್ಲಿ ಕೊಟ್ಟಿರ್ತಾರಲ್ವ ಸಂದರ್ಭ ಸ್ವಾರಸ್ಯವನ್ನು ಬರೆಯಿರಿ ಅಂತ, ಆ ಪ್ರಶ್ನೆಗಳನ್ನು ಒಮ್ಮೆ ನೋಡ್ಕೊಳ್ಳಿ, ಅದು ಯಾವ ಪದ್ಯದಲ್ಲಿದೆ ಅಂತ. ಆಗ ನಮಗೆ ಒಂದು ಸ್ವಲ್ಪ ಅದರ ಬಗ್ಗೆ ಐಡಿಯಾ ಬರ್ತದೆ. ನೋಡಿ, ಸಂದರ್ಭ ಸ್ವಾರಸ್ಯಗಳು, 5 ಸಂದರ್ಭ ಸ್ವಾರಸ್ಯಗಳನ್ನು ಕೊಟ್ಟಿದ್ದಾರೆ ನೋಡಿ. ಕರ್ಣ ಪರ್ವದ ವೈಶಿಷ್ಟ್ಯವನ್ನು ನಿರೂಪಿಸಿ ಅಂತ ಕೇಳಿದಾಗ ನಾವು ಈ ವಿವರಣೆಯನ್ನು ಬರಿಬೇಕು. ಅವನು ಯಾವ ರೀತಿ ಯುದ್ಧ ಮಾಡಿದ, ಕೊನೆಗೆ ಅವನು ಯಾವ ರೀತಿ ಸಾಯ್ತಾನೆ ಎಂಬುದನ್ನೆಲ್ಲ ಕೂಡ ನಾವು ಅದರಲ್ಲಿ ಬರಿತಾ ಹೋಗಬೇಕು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.